ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿ ರಾಜ್ಯ ಆರೋಗ್ಯ ಇಲಾಖೆಯಡಿ ದುಡಿಯುತ್ತಿರುವ ಒಳಗುತ್ತಿಗೆ ನೌಕರರು ಕಳೆದ ಮೂರು ತಿಂಗಳಿನಿಂದ ವೇತನವಿಲ್ಲದೆ ಪರದಾಡುತ್ತಿದ್ದಾರೆ. ಜೂನ್ ತಿಂಗಳಿಗೆ ವೇತನವಿಲ್ಲದೆ ನಾಲ್ಕನೇ ತಿಂಗಳಿಗೆ ಕಾಲಿಡುತ್ತಿದೆ. ಈ ಬಗ್ಗೆ ಸರ್ಕಾರ ಕೂಡಲೇ ಸ್ಪಂದಿಸಬೇಕು ಎಂದು ಸಾಮಾಜಿಕ ಹೋರಾಟಗಾರ ಹರಿಶ್ಚಂದ್ರ ನೀರುಮಾರ್ಗ ಒತ್ತಾಯಿಸಿದ್ದಾರೆ. ಮಂಗಳೂರು, ಸುರತ್ಕಲ್ ಸೇರಿದಂತೆ ದಕ್ಷಿಣ ಕನ್ನಡದ ಭಾಗದಲ್ಲಿ ಅಂದಾಜು ಆರುನೂರು ಮಂದಿ ಒಳಗುತ್ತಿಗೆ ಆಧಾರದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಕಳೆದ ಮೂವತ್ತು ವರ್ಷಗಳಿಗಿಂತ ಹೆಚ್ಚು ಅನುಭವವಿದ್ರೂ ಇಂದಿಗೂ ಒಳಗುತ್ತಿಗೆಯಲ್ಲಿಯೇ ಕನಿಷ್ಠ ವೇತನ ಪಡಿತಾ ಇದ್ದಾರೆ. ಮುಂದಿನ ತಿಂಗಳಿನಿಂದ ಮಕ್ಕಳಿಗೆ ಶಾಲೆ ಆರಂಭಗೊಳ್ತಾ ಇದ್ದು, ಶುಲ್ಕ, ಸಮವಸ್ತ್ರ, ಪುಸ್ತಕ ಹೀಗೆ ಹೆಚ್ಚಿನ ಜವಾಬ್ದಾರಿ ನಿರ್ವಹಿಸಬೇಕಿದೆ. ವೇತನ ಸಿಗದೆ ಈಗ ಅವರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕಳೆದ ಮೂರು ತಿಂಗಳಿನಿಂದ ಸ್ವತಃ ಖರ್ಚು ಭರಿಸಿ ಕರ್ತವ್ಯಕ್ಕೆ ಹಾಜರಾಗ್ತಾ ಇದ್ದಾರೆ. ಕುಟುಂಬದಲ್ಲಿ ಆರೋಗ್ಯ ಏರುಪೇರಾದಲ್ಲಿ ನಿತ್ಯ ಖರ್ಚು ವೆಚ್ಚಕ್ಕೆ ಇತರ ಮೂಲದಿಂದ ಭರಿಸಬೇಕಾದ ದುಸ್ಥಿತಿ ಎದುರಿಸ್ತಾ ಇದ್ದಾರೆ. ಸರ್ಕಾರ ಇವರ ಉದ್ಯೋಗಕ್ಕೆ ಗ್ಯಾರಂಟಿಯನ್ನ ಇನ್ನೂ ನೀಡಿಲ್ಲ. ಇದರ ನಡುವೆ ವೇತನವೂ ಇಲ್ಲ ಎಂದು ಸಾಮಾಜಿಕ ಹೋರಾಟಗಾರ ಹರಿಶ್ಚಂದ್ರ ನೀರ್ಮಾರ್ಗ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಕೊಳ್ಳುವರ ಸಹ ಏನು ಇವರಿಗೆ ಒಂದು ಇದು ಮಾಡೋದಿಲ್ಲ, ಒಂದು ಇವರ ಬಗ್ಗೆ ಇದು ಮಾಡೋದಿಲ್ಲ. ಈಗ ಇವರು ನಿಜವಾಗಿಯೂ ಆರೋಗ್ಯದ ಬಗ್ಗೆ ಇವರು ತುಂಬ ಪ್ರಾಶಸ್ತ್ಯ ಕೊಟ್ಟೆವು, ಆರೋಗ್ಯ ಭಾಗ್ಯ ಅಂತ ಹೇಳ್ತಾರೆ. ಆದರೆ ಇವರ ಆರೋಗ್ಯವನ್ನೇ ಸರ್ಕಾರ ನೋಡುದಿಲ್ಲ ಅಂತ ಹೇಳಿದರೆ ಅವರು ಯಾವ ರೀತಿಯ ನೈತಿಕ ಕಾಳಜಿ ವಹಿಸಿ ಆರೋಗ್ಯದ ಕಡೆ ಗಮನ ಕೊಡಬೇಕು ಹೇಳಿ? ಒಂದು ನೇ ನೌಕರರಿಗೆ ಇವರು ದುಡಿಯುವ ಸಂಬಳವನ್ನು ಕನಿಷ್ಠ ಕೊಟ್ಟರು ಕೂಡ ಸರಿಯಾಗಿ ವೇತನ ಮಾಡೋದು ಅಂತ ಹೇಳಿದರೆ ಇವರ ಇವರ ಉದ್ಯೋಗಕ್ಕೆ ಗ್ಯಾರಂಟಿ ಇಲ್ಲ. ಇವರು ಮತ್ತೆ ಯಾವ ಗ್ಯಾರಂಟಿ ಮಾಡಿದ್ರೆ ಏನು ಪ್ರಯೋಜನ?